ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಒಟ್ಟು ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಉತ್ತರಾಷಾಢ ನಕ್ಷತ್ರವು ಇಪ್ಪತ್ತೊಂದನೇ ಸ್ಥಾನದಲ್ಲಿ ಬರುತ್ತದೆ ಈ ನಕ್ಷತ್ರದ ಅಧಿಪತಿ ಸೂರ್ಯ ಈ ನಕ್ಷತ್ರದ ಮೊದಲ ಹಂತದಲ್ಲಿ ಜನಿಸಿದ ಜನರು ಧನು ರಾಶಿಯನ್ನ ತಮ್ಮ ರಾಶಿಯಾಗಿ ಹೊಂದಿದ್ದಾರೆ ಅವರ ಅಧಿಪತಿ ಗುರುಗ್ರಹ ಉಳಿದ ಮೂರು ಹಂತಗಳಲ್ಲಿ ಜನಿಸಿದ ಜನರು ಮಕರ ರಾಶಿಯನ್ನ ತಮ್ಮ ರಾಶಿಯಾಗಿ ಹೊಂದಿರುತ್ತಾರೆ ಅವರ ಅಧಿಪತಿ ಶನಿ ಹೀಗಾಗಿ ಈ ನಕ್ಷತ್ರದಲ್ಲಿ ಜನಿಸಿದ ಜನರು ತಮ್ಮ ಜೀವನದುದ್ದಕ್ಕೂ ಸೂರ್ಯ ಗುರು ಮತ್ತು ಶನಿಯಿಂದ ಪ್ರಭಾವಿತರಾಗುತ್ತಾರೆ ಈ ನಕ್ಷತ್ರವನ್ನು ಸಂಕೇತಿಸುವ ಮರವು ಹಲಸಿನ ಮರವಾಗಿದೆ ಈ ವಿಡಿಯೋದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ವ್ಯಕ್ತಿತ್ವದ ಲಕ್ಷಣಗಳು ಆರೋಗ್ಯ ಶಿಕ್ಷಣ ವೃತ್ತಿ ಮತ್ತು ವೈವಾಹಿಕ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ವ್ಯಕ್ತಿತ್ವ ಹೇಗಿರುತ್ತದೆ ಅಂದರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ ಜನರು ಸಾಮಾನ್ಯವಾಗಿ ನಿರ್ಣಯಿಸುವ ಮತ್ತು ಉದ್ದೇಶದ ಸಹಜ ಪ್ರಜ್ಞೆಯನ್ನು ಹೊಂದಿರುತ್ತಾರೆ ಎಂದು ಹೇಳಬಹುದು ಅವರು ಸಾಮಾನ್ಯವಾಗಿ ಹುಟ್ಟು ನಾಯಕರಾಗಿದ್ದಾರೆ ಅವರು ಇತರರನ್ನು ಪ್ರೇರೇಪಿಸುವ ಮತ್ತು ಸ್ಫೂರ್ತಿ ನೀಡುವ ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅವರು ತಮ್ಮ ಸಮಗ್ರತೆ ಮತ್ತು ತತ್ವದ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ ಕೆಲವೊಮ್ಮೆ ಅವರ ಮನಸ್ಸು ಹೊಂದಿಕೊಳ್ಳದ ಅಥವಾ ಮೊಂಡುತನದ ರೂಪದಲ್ಲಿ ಬರಬಹುದು ಆದರೆ ಅವರ ನಿರ್ಣಯವು ಸಾಮಾನ್ಯವಾಗಿ ಸಹಾನುಭೂತಿ ಮತ್ತು ಮೃದುವಾಗಿರುತ್ತದೆ ಪರಿಣಾಮವಾಗಿ ಅವರು ಅನುಸರಿಸಲು ಆಯ್ಕೆ ಮಾಡುವ ಯಾವುದೇ ಕ್ಷೇತ್ರದಲ್ಲಿ ಅವರು ಹೆಚ್ಚಾಗಿ ಯಶಸ್ವಿಯಾಗುತ್ತಾರೆ ಅವರ ಬಲವಾದ ನೈತಿಕ ಪ್ರಜ್ಞೆಯು ಅವರ ಸುತ್ತಮುತ್ತಲಿನವರಿಂದ ಗೌರವಿಸಲ್ಪಡುತ್ತದೆ ಶಿಕ್ಷಣ ಮತ್ತು ಜೀವನ ನೋಡುವುದಾದರೆ ಉತ್ತರ ನಕ್ಷತ್ರದಲ್ಲಿ ಜನಿಸಿದ ಜನರು ಅದೃಷ್ಟವನ್ನು ಹೊಂದುತ್ತಾರೆ ಎಂದು ಹೇಳಬಹುದು ಅವರು ಬಲವಾದ ಕರ್ತವ್ಯ ಪ್ರಜ್ಞೆಯೊಂದಿಗೆ ಕಠಿಣ ಕೆಲಸಗಾರರೆಂದು ತಿಳಿದು ಬಂದಿದೆ ವೃತ್ತಿವಾರು ಕೌಶಲ್ಯ ಮತ್ತು ನಿಖರತೆಯ ಅಗತ್ಯವಿರುವ ಕ್ಷೇತ್ರಗಳತ್ತ ಹೆಚ್ಚು ಸೆಳೆಯುತ್ತಾರೆ ಈ ನಕ್ಷತ್ರದಲ್ಲಿ ಜನಿಸಿದ ಅನೇಕರು ವೈದ್ಯಕೀಯ ಇಂಜಿನಿಯರಿಂಗ್ ಮತ್ತು ಹಣಕಾಸು ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಕಾಣುತ್ತಾರೆ ತಮ್ಮ ತೀಕ್ಷ್ಣ ಮನಸ್ಸು ಮತ್ತು ಸ್ಪರ್ಧಾತ್ಮಕ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ ಅಂತೆಯೇ ಅವರು ಸಾಮಾನ್ಯವಾಗಿ ಶಿಕ್ಷಣದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ ಗಣಿತ ಮತ್ತು ವಿಜ್ಞಾನದಂತಹ ವಿಷಯಗಳಲ್ಲಿ ಉತ್ತಮ ಸಾಧನೆಯನ್ನು ಮಾಡ್ತಾರೆ ಶಿಕ್ಷಣದ ವಿಷಯಕ್ಕೆ ಬಂದಾಗ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ ಸ್ಥಳೀಯರು ಔಪಚಾರಿಕ ಮತ್ತು ಅನೌಪಚಾರಿಕ ಕಲಿಕೆಯ ಅನುಭವಗಳಿಂದ ಪ್ರಯೋಜನ ಪಡಿತಾರೆ ಅಂತ ಹೇಳಬಹುದು ಅವರ ತೀಕ್ಷ್ಣ ಮನಸ್ಸು ಮತ್ತು ಸ್ವಾಭಾವಿಕ ಕುತೂಹಲವನ್ನು ಹೊಂದಿದ್ದಲ್ಲಿ ಹೆಚ್ಚು ಬೆಳೆಯಲು ಕಾರಣವಾಗುತ್ತದೆ ಅವರು ಸಾಂಪ್ರದಾಯಿಕ ಶೈಕ್ಷಣಿಕ ಮಾರ್ಗವನ್ನು ಅನುಸರಿಸಲು ಆಯ್ಕೆ ಮಾಡಿಕೊಳ್ಳಲಿ ಅಥವಾ ಇಲ್ಲದಿರಲಿ ಉತ್ತರಷಾಢ ನಕ್ಷತ್ರದ ಜನರು ಅವರು ಮುಂದುವರಿಸಲು ಆಯ್ಕೆ ಮಾಡಿದ ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸು ಕಾಣುವುದು ಖಚಿತ ಕುಟುಂಬ ಮತ್ತು ವೈವಾಹಿಕ ಜೀವನ ಹೇಗಿರುತ್ತೆ ಅಂದರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರಿಗೆ ಕುಟುಂಬ ಮತ್ತು ಮದುವೆ ಜೀವನದ ಪ್ರಮುಖ ಅಂಶಗಳಾಗಿವೆ ಅವರು ಸಾಮಾನ್ಯವಾಗಿ ತಮ್ಮ ಸಂಗಾತಿಗಳು ಮತ್ತು ಮಕ್ಕಳಿಗೆ ಮೀಸಲಾಗಿರುತ್ತಾರೆ ಮತ್ತು ಕುಟುಂಬದ ಬಂಧಗಳ ಮೇಲೆ ಹೆಚ್ಚಿನ ಮೌಲ್ಯವನ್ನು ಇಡುತ್ತಾರೆ ಈ ಜನರು ಅತ್ಯಂತ ನಿಷ್ಠಾವಂತರು ತಮ್ಮತ್ತು ತಮ್ಮ ಸಂಗಾತಿಯನ್ನು ಸಂತೋಷದಿಂದ ಮತ್ತು ಸಂತೃಪ್ತವಾಗಿಡಲು ಯಾವುದೇ ಹಂತಕ್ಕಾದರೂ ಹೋಗುತ್ತಾರೆ ಈ ನಕ್ಷತ್ರದಲ್ಲಿ ಜನಿಸಿದವರು ಪ್ರೀತಿಯ ಮತ್ತು ಕಾಳಜಿಯುಳ್ಳ ಸಂಗಾತಿಯನ್ನು ಹೊಂದುತ್ತಾರೆ ಮತ್ತು ಆನಂದದಾಯಕ ವೈವಾಹಿಕ ಜೀವನವನ್ನು ಮುನ್ನಡೆಸುತ್ತಾರೆ ಅವರು ತಮ್ಮ ಪೋಷಕರು ಮತ್ತು ಹೊಡಹುಟ್ಟಿದವರೊಂದಿಗೆ ಹೆಚ್ಚು ಆತ್ಮೀಯರಾಗಿರುತ್ತಾರೆ ಮತ್ತು ಪರಸ್ಪರ ಪ್ರೀತಿ ಮತ್ತು ಕಾಳಜಿಯನ್ನು ಬಲಪಡಿಸಲು ತಮ್ಮ ಕುಟುಂಬದೊಂದಿಗೆ ಗುಣಮಟ್ಟದ ಸಮಯವನ್ನು ಕಳೆಯುತ್ತಾರೆ ಅವರು ಎಲ್ಲಿಗೆ ಹೋದರೂ ಅವರು ಯಾವಾಗಲೂ ತಮ್ಮ ಕುಟುಂಬದವರೊಂದಿಗೆ ನಿಕಟವಾಗಿ ಬಂಧವನ್ನು ಹೊಂದಿರುತ್ತಾರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರ ಆರೋಗ್ಯದ ಬಗ್ಗೆ ನೋಡೋದಾದರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಉತ್ತಮ ಆರೋಗ್ಯವನ್ನು ಹೊಂದಿರುತ್ತಾರೆ ಅವರು ಬಲವಾದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದ್ದಾರೆ ಮತ್ತು ವಿರಳವಾಗಿ ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ ಅವರು ಬೇಗನೆ ಚೇತರಿಸಿಕೊಳ್ತಾರೆ ಏಕೆಂದರೆ ಅವರು ದೈಹಿಕವಾಗಿ ಸದೃಢರಾಗಿದ್ದಾರೆ ಮತ್ತು ಅವರ ದೇಹವು ಸೋಂಕುಗಳು ಮತ್ತು ರೋಗಗಳನ್ನು ಸುಲಭವಾಗಿ ಹೋರಾಡಲು ಸಾಧ್ಯವಾಗುತ್ತದೆ ಆದರೂ ಅವರು ಹೆಚ್ಚು ಒಳಗಾಗುವ ಕೆಲವು ಆರೋಗ್ಯ ಸಮಸ್ಯೆಗಳಿವೆ ಇವುಗಳಲ್ಲಿ ಉಸಿರಾಟದ ತೊಂದರೆಗಳು ಚರ್ಮದ ಸಮಸ್ಯೆಗಳು ಮತ್ತು ಜೀರ್ಣಕಾರಿ ಸಮಸ್ಯೆಗಳು ಸೇರಿವೆ ಈ ತೊಂದರೆಗಳನ್ನು ಸರಿಯಾದ ವೈದ್ಯಕೀಯ ಆರೈಕೆಯೊಂದಿಗೆ ನಿರ್ವಹಿಸಬಹುದಾದರೂ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಅವುಗಳ ಬಗ್ಗೆ ತಿಳಿದಿರುವುದು ಮತ್ತು ಅವುಗಳನ್ನು ತಡೆಗಟ್ಟಲು ಕ್ರಮಗಳನ್ನು ತೆಗೆದುಕೊಳ್ಳುವುದು ಮುಖ್ಯವಾಗಿದೆ ಹೀಗೆ ಮಾಡುವುದರಿಂದ ಅವರು ತಮ್ಮ ಜೀವನದುದ್ದಕ್ಕೂ ಉತ್ತಮ ಆರೋಗ್ಯವನ್ನು ಪಡೆಯಬಹುದು ಉತ್ತರ ನಕ್ಷತ್ರದಲ್ಲಿ ಜನಿಸಿದವರ ನಕಾರಾತ್ಮಕ ಗುಣಗಳು ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ನಿರಾಶಾವಾದಿಗಳಾಗುತ್ತಾರೆ ಮತ್ತು ಕೆಲವೊಮ್ಮೆ ಒತ್ತಡದಲ್ಲಿ ದುಃಖಿತರಾಗುತ್ತಾರೆ ವಿಷಯಗಳ ಸಕಾರಾತ್ಮಕ ಭಾಗವನ್ನು ನೋಡಲು ಅವರಿಗೆ ಕಷ್ಟವಾಗುತ್ತದೆ ಮತ್ತು ಅವರು ಇತರರಲ್ಲಿ ದೋಷವನ್ನು ತ್ವರಿತವಾಗಿ ಕಂಡುಕೊಳ್ಳುತ್ತಾರೆ ಕೆಲವೊಮ್ಮೆ ಅವರು ತುಂಬ ವಿಮರ್ಶಾತ್ಮಕ ಮತ್ತು ತೀರ್ಪಿನವರಾಗಿರಬಹುದು ಮತ್ತು ಅವರು ದ್ವೇಷವನ್ನು ಬಿಡಲು ಕಷ್ಟವಾಗಬಹುದು ಉತ್ತರಾಷಾಢ ನಕ್ಷತ್ರದ ಸ್ಥಳೀಯರು ರಹಸ್ಯವಾಗಿ ಮತ್ತು ಬುದ್ಧಿವಂತಿಕೆಯಿಂದ ಕೂಡಿರಬಹುದು ಆಗಾಗ್ಗೆ ತಮ್ಮ ನಿಜವಾದ ಭಾವನೆಗಳನ್ನು ಇತರರಿಂದ ಮರೆಮಾಡುತ್ತಾರೆ ಅವರು ಬಯಸಿದ್ದನ್ನು ಪಡೆಯುವಲ್ಲಿ ಪರಿಣಿತರಾಗಿದ್ದರೂ ಅವರ ವಿಧಾನಗಳು ಸಾಮಾನ್ಯವಾಗಿ ಇತರರನ್ನು ಬಳಸಿಕೊಳ್ಳುತ್ತವೆ ಮತ್ತು ಕೆಲವೊಮ್ಮೆ ದ್ರೋಹವನ್ನು ಬಗೆಯಬಹುದು ಉತ್ತರಾಷಾಢ ನಕ್ಷತ್ರದ ಒಂದನೇ ಪಾದದಲ್ಲಿ ಜನಿಸಿದ ವ್ಯಕ್ತಿಗಳು ಧನು ರಾಶಿ ಸೇರಿದವರು ಉತ್ತರಾಷಾಢ ಎರಡು ಮೂರು ಮತ್ತು ನಾಲ್ಕು ಪಾದಗಳಲ್ಲಿ ಜನಿಸಿದವರು ಮಕರ ರಾಶಿಗೆ ಸೇರಿದವರು ಈ ನಕ್ಷತ್ರದ ಗುಣವು ಮನುಷ್ಯ ಗುಣವಾಗಿದೆ ಈ ನಕ್ಷತ್ರದ ಅಧಿಪತಿ ಸೂರ್ಯ ರೂಬಿ ನಿಮ್ಮ ಅದೃಷ್ಟದ ಕಲ್ಲು ಅದೃಷ್ಟದ ಸಂಖ್ಯೆ ಒಂದು ಮೂರು ಮತ್ತು ಎಂಟು ಅದೃಷ್ಟದ ದಿನ ಗುರುವಾರ ಮತ್ತು ಶುಕ್ರವಾರ ಉತ್ತರಾಷಾಢ ನಕ್ಷತ್ರದಲ್ಲಿ ಗಂಡು ಅಥವಾ ಹೆಣ್ಣು ಮಗು ಜನಿಸಿದರೆ ಯಾವುದೇ ಚರಣವನ್ನು ಲೆಕ್ಕಿಸದೆ ದೋಷ ನಿವಾರಣಾ ಪೂಜೆ ಅಗತ್ಯವಿಲ್ಲ ಈ ನಕ್ಷತ್ರದಲ್ಲಿ ಜನಿಸಿದ ಮಗು ಅವಳಿಗೆ ಅಥವಾ ಅವನಿಗೆ ಬಿ ಅಥವಾ ಜೆ ಎಂಬ ಆರಂಭಿಕ ಅಕ್ಷರದೊಂದಿಗೆ ಹೆಸರನ್ನು ನೀಡಿದರೆ ಆ ವ್ಯಕ್ತಿಗಳು ಪಶ್ಚಿಮ ದಿಕ್ಕಿನ ಮನೆಯನ್ನು ವಾಸಿಸಬಾರದು ಈ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ದಯೆಯುಳ್ಳವರು ಉತ್ತಮ ವಿದ್ಯಾವಂತರು ಪ್ರಾಮಾಣಿಕವಾಗಿ ಗಳಿಸುತ್ತಾರೆ ಅನ್ಯಾಯದ ವಿರುದ್ಧ ಹೋರಾಡುತ್ತಾರೆ ಉತ್ತಮ ತತ್ವವುಳ್ಳವರು ದೇವರು ಮತ್ತು ಪ್ರಕೃತಿಯ ಉತ್ತಮ ನಂಬಿಕೆಯುಳ್ಳವರು ಉತ್ತಮ ಆಲೋಚನೆಗಳನ್ನು ಹೊಂದಿರುತ್ತಾರೆ ಮತ್ತು ಯಾವಾಗಲೂ ಉತ್ತಮ ಗುರಿಗಳನ್ನು ಹೊಂದಿರುತ್ತಾರೆ ಅವರು ಉದ್ಯೋಗ ಅಥವಾ ವ್ಯವಹಾರದಲ್ಲಿ ಉನ್ನತ ಸ್ಥಾನದಲ್ಲಿ ನೆಲೆಸುತ್ತಾರೆ ಒಂದನೇ ಪಾದದಲ್ಲಿ ಜನಿಸಿದ ವ್ಯಕ್ತಿಗಳು ಸಾಮಾನ್ಯವಾಗಿ ಉತ್ತಮ ವಿದ್ಯಾವಂತರು ಬುದ್ಧಿವಂತರು ಪ್ರತಿಭಾವಂತರು ಚಿಂತನಾಶೀಲರು ಪ್ರಾಮಾಣಿಕರು ಕಾನೂನು ಬದ್ಧ ಮತ್ತು ಶಾಂತಿಯುತ ಜೀವನವನ್ನು ನಡೆಸುತ್ತಾರೆ ಎರಡನೇ ಪಾದದಲ್ಲಿ ಜನಿಸಿದ ವ್ಯಕ್ತಿಗಳು ಸಾಮಾನ್ಯವಾಗಿ ಬುದ್ಧಿವಂತರು ಮುಂದಾಲೋಚನೆ ಉತ್ತಮ ಫಲಿತಾಂಶಗಳಿಗಾಗಿ ಶ್ರಮಿಸುತ್ತಾರೆ ಮತ್ತು ಕಾನೂನು ಬದ್ಧವಾಗಿ ಗಳಿಸುತ್ತಾರೆ ಮೂರನೇ ಪಾದದಲ್ಲಿ ಜನಿಸಿದ ವ್ಯಕ್ತಿಗಳು ಶಿಸ್ತು ವಿದ್ಯಾವಂತ ಪ್ರಾಮಾಣಿಕ ಮತ್ತು ಅತ್ಯಂತ ವಿಶ್ವಾಸಾರ್ಹ ಮತ್ತು ಮೋಸವನ್ನು ಇಷ್ಟಪಡುವುದಿಲ್ಲ ನಾಲ್ಕನೇ ಪಾದದಲ್ಲಿ ಜನಿಸಿದ ವ್ಯಕ್ತಿಗಳು ಸಾಮಾನ್ಯವಾಗಿ ಹೊಸ ಆಲೋಚನೆಗಳು ಮತ್ತು ಆಲೋಚನೆಗಳನ್ನು ಕಾರ್ಯಗತಗೊಳಿಸುತ್ತಾರೆ ವಿದ್ಯಾವಂತರು ಸಮೃದ್ಧಿ ಮತ್ತು ಸಂಪತ್ತಿನಿಂದ ಉತ್ತಮವಾಗಿ ನೆಲೆಸುತ್ತಾರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ರೋಹಿಣಿ ಆರುದ್ರ ಪುಷ್ಯಮಿ ಮಾಘ ಪುಬ್ಬ ಹಸ್ತ ಸ್ವಾತಿ ಅನುರಾಧ ಮೂಲ ಪೂರ್ವಾಷಾಢ ಶ್ರಾವಣ ಶತವಿಷಂ ಉತ್ತರ ಅಶ್ವಿನಿ ಭರಣಿ ನಕ್ಷತ್ರಗಳೊಂದಿಗೆ ಉತ್ತಮ ತಾರಾಬಲವನ್ನು ಹೊಂದಿರುತ್ತಾರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮುನ್ನೆಚ್ಚರಿಕೆಯ ಕ್ರಮಗಳು ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದವರು ಬೇಗನೆ ಇತರರನ್ನು ನಂಬಬಾರದು ಅವರು ತಮ್ಮ ಒಳ್ಳೆಯತನ ಮತ್ತು ಅತಿಯಾದ ಪ್ರಾಮಾಣಿಕತೆಗಾಗಿ ಮೋಸ ಹೋಗಬಹುದು ಆದ್ದರಿಂದ ಈ ವಿಚಾರದ ಬಗ್ಗೆ ಎಚ್ಚರದಿಂದಿರಬೇಕು ವ್ಯಾಪಾರದಲ್ಲಿ ಪಾಲುದಾರಿಕೆಯನ್ನು ಚಿಂತನಾಶೀಲವಾಗಿ ಮಾಡಬೇಕು ಉತ್ತರಾಷಾಢ ನಕ್ಷತ್ರದ ಸಾಂಕೇತಿಕ ಮರವು ಹಲಸಿನ ಮರವಾಗಿದೆ ಆದ್ದರಿಂದ ಈ ಜನರು ಹೆಚ್ಚಾಗಿ ಹಲಸಿನ ಮರಗಳನ್ನು ನೆಡಬೇಕು ಮತ್ತು ನೀರು ಹಾಕಬೇಕು ಸೂರ್ಯನು ಈ ನಕ್ಷತ್ರದ ಅಧಿಪತಿಯಾಗಿರುವುದರಿಂದ ಈ ಜನರು ಪ್ರತಿದಿನ ಬೆಳಗ್ಗೆ ಸೂರ್ಯ ಪೂಜೆಯನ್ನು ಮಾಡಬೇಕು ನಿವಾರಣಾ ಪೂಜೆಯ ಮೂಲಕ ಅವರು ತಮ್ಮ ಜಾತಕದಿಂದ ಗುರು ಮತ್ತು ಶನಿಯ ದುಷ್ಪರಿಣಾಮಗಳನ್ನು ತೊಡೆದು ಹಾಕಬಹುದು ಸ್ನೇಹಿತರೆ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಶನೇಶ್ವರ ನಮಃ ಅಂತ ಕಮೆಂಟ್ ಮಾಡಿ ಧನ್ಯವಾದಗಳು